ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi 800 car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದ್ರು ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ನೋಡ್ತಿರೋರಿಗೆ ದಯವಿಟ್ಟು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ. ನೀವು ಯೂಟ್ಯೂಬಿಗೆ ಬಂದ್ಬಿಟ್ಟು Raj Fort City ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ ವೀಕ್ಷಕರ. ಆ ಚಾನಲಲ್ಲಿ ನಿಮಗೆ ಗಾಡಿ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ, ಯೂಟ್ಯೂಬಲ್ಲಿ ನೋಡ್ತಿರೋಂಥವ್ರಿಗೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಆಗಿರ್ತೀವಿ ಕಾಂಟ್ಯಾಕ್ಟ್ ನಂಬರು, ಸಂಪರ್ಕಿಸಿ ಅಂತೇಳಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನಮ್ಮ ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. 800.
ಹಾಂ.
ಓಕೆ, ಯಾವ್ದು ಮಾಡಲ್ ಸರ್ ಅದು?
2001.
2001. ಓನರ್ ಎಷ್ಟಾಗಿದೆ ಸರ್?
ನಾನೇ ಓನರು, ಫೋರ್ತ್.
ನಾಲ್ಕು ಓನರ್ ಆಗಿದ್ದಾರೆ ಈಗ?
ಹಾಂ.
ಓಕೆ, ಎಷ್ಟು ಓಡಿ ಸರ್? ಕಿಲೋಮೀಟರ್ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಇದೆ.
ಎಷ್ಟು ಓಡಿದೆ ಸರ್?
60 ಓಡೈತೆ ಸರ್.
60,000?
ಹಾಂ.
ಹಾಂ ಹಾಂ, ಏನು ಮೀಟ್ರೇನು ಗ್ಯಾರಂಟಿ ಇಲ್ಲಲ್ಲ ಸರ್ ಅದು?
ಏ, ಗ್ಯಾರಂಟಿನೇ.
ಗ್ಯಾರಂಟಿನಾ?
ಹಾಂ.
ತುಂಬ ಕಡಿಮೆ ಓಡಿಬಿಟ್ಟಿದೆ.
ಹ್ಞೂ ಅಣ್ಣ, ಕಡಿಮೆ ಓಡೈತೆ ಅದು.
ಓಕೆ, ಇದು FC insurance ಎಲ್ಲ ಮುಟ್ಟಿದೆ ಸರ್?
ಜಾಸ್ತಿ ಓಡಿಲ್ಲ. FC 29 ತನಕ ಇದೆ.
29 ಅಂದರೆ 2029ರ ತನಕ ಐತೆ.
ಹಾಂ, ಹೌದು.
Okay, insurance?
Insurance ಒಂದು 4 ದಿನ ಐತೆ.
ಹಾಂ.
ಹ್ಞೂ ಅಂದರೆ ಬೇಕಾದರೆ ಕಟ್ಕೊಡ್ತೀನಿ, ಇಲ್ಲಾಂದರೆ ಕಟ್ಟಿಸ್ಕೊಳ್ತೀನಿ ಅಂದರೆ ಕಟ್ಟಿಸ್ಕೊಳ್ಳಿ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡಿಯಲ್ಲಿ?
ಟೈರು ಒಂದು 70% ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರೀಪೇಂಟ್ ಏನಾದರೂ ಆಗಿದೆಯಾ?
ಇಲ್ಲ, ಚೆನ್ನಾಗಿದೆ ಪೈಂಟ್ ಎಲ್ಲ, ಸ್ಕ್ರಾಚಸ್ ಏನು ಜಾಸ್ತಿ ಏನಿಲ್ಲ.
ಹಾಂ ಹಾಂ.
ಆಮೇಲೆ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿ ನಾನು.
ಹ್ಞೂ.
ಸೆಟ್ಟು, ಸ್ಪೀಕರು, ಲೈಟಿಂಗು ಅದೆಲ್ಲ.
ಹ್ಞೂ ಹ್ಞೂ. ಓಕೆ, ಒಳಗಡೆ ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಸೀಟ್ ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಈಗ ಟಿಂಕರಿಂಗ್ ಕೆಲಸ ಯಾವುದೂ ಇಲ್ವಾ?
ಏ, ಏನೇನು ಇಲ್ಲ.
ಹ್ಞೂ.
ಗಾಡಿಯಲ್ಲಿ ಒಂದು ರೂಪಾಯಿನೂ ಕೆಲಸ ಇಲ್ಲ, ಮೆಕ್ಯಾನಿಕಲ್ಲೇ ಕೆಲಸ ಇಲ್ಲ ಅದರಲ್ಲಿ.
ಹಾಂ ಹಾಂ.
ಶೋರೂಮಿಂದ 20,000 ಖರ್ಚು ಮಾಡಿ ಎಲ್ಲ ಮಾಡ್ಸಿರೋದು ನಾನು.
ಹ್ಞೂ. ಓಕೆ ಸರ್, ಈ ಗಾಡಿ ಇರೋದೆಲ್ಲಿ ಲೊಕೇಶನ್ ಇದು?
Tumakuru.
Tumakuru ಸಿಟಿನಾ?
ಹಾಂ, ಸಿಟಿನೇ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ 68 ಹೇಳ್ತಾ ಇದ್ದೀನಿ.
ಎಷ್ಟು?
68.
68,000?
ಹಾಂ.
ಈಗ ಕಡಿಮೆ ಆಗುತ್ತಾ?
ಅದೇ ಒಂದು ಸ್ವಲ್ಪ ಕಡಿಮೆ ನೋಡೋಣ.
ಅಲ್ಲ, ಮಾಡಲೇಬೇಕು, ಯಾಕಂದರೆ Maruthi 800 ಕಡಿಮೆ ಬಜೆಟಲ್ಲಿ ಸಿಗ್ತವೆ.
ಮುಂದೆ ಬಂದರೆ. ಹಾಂ ಹಾಂ, ಇದು MPFI sir ಇದು.
ನೀವು ಒಂದು ಸ್ವಲ್ಪ ಹೌದು ಹೌದು ಹೌದು, ಸ್ವಲ್ಪ ಕಮ್ಮಿ ಮಾಡಿ, ಬೇಗ ಸೇಲ್ ಆಗುತ್ತೆ.
ಆಯಿತು ಸರ್.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ?
ಹಾಂ, ಇದೇನೆ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ ಇದು. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.